ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ರಾಜ್ಯ ಉಪಾಧ್ಯಕ್ಷರಾದಂಥ ನಾಗವಲ್ಲಿ ರಾಮಣ್ಣರವರು Congress ಸೇರಿದ ಬಗ್ಗೆ ವದಂತಿಯ ಬಗ್ಗೆ ಸ್ಪಷ್ಟೀಕರಣ ನೀಡೋದಕ್ಕೆ ನಮ್ಮ ಮುಂದೆ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ನೇರ ಮಾತುಕತೆ.
ನಮಸ್ತೆ.
ಸರ್, ಇದೀಗ ತಾನೇ ತಾವು Congress ಪಕ್ಷ ಸೇರಿದ್ದೀರಾ ಅಂತ ಹೇಳಿ ಫೋಟೋಗಳೆಲ್ಲ ವೈರಲ್ ಆಗ್ತಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಫೋಟೋಗಳು ವೈರಲ್ ಅಂತಂದ್ರೆ ಯಾವ ಥರ ವೈರಲ್?
ಅಂದ್ರೆ Congress ಶಾಲ ಹಾಕ್ಸ್ಕೊಂಡಿರೋದು, ಮಾಜಿ ಶಾಸಕರಾದಂಥ ಗೌರಿಶಂಕರ್ ಜೊತೆ ಫೋಟೋದಲ್ಲಿ ಗುರುತಿಸ್ಕೊಂಡಿರೋದ್ರ ಬಗ್ಗೆ.
ಅದು ವಿಶ್ವಾಸದಲ್ಲಿ ಗೌರಿಶಂಕರ್ ಅವರು, ನಾವು ಅವ್ರು ಮೊದಲು JDS ಇದ್ದಾಗ ನಾವು JDS ಅಲ್ಲೇ ಇದ್ದವರು. ನಾವು ಹಿಂದಿನ ಕಾಲದಿಂದಲೂ JDS. ವಿಶ್ವಾಸದಲ್ಲಿ ಕರೆದಿದ್ರು, ಹೋಗಿದ್ದ ನಾವು. ಹೋಗಿದ್ದಾಗ ಅವತ್ತು ದಿವಸ ಕೆಲವರು ಅವರು Congress ಹೋಗಿದ್ದಂಥ ಇದು ಸಂದರ್ಭ ಗೊತ್ತಾದ್ಮೇಲೆ ನಾವೆಲ್ಲ ಹೋಗಿದ್ದ, ನಮ್ಮನ್ನು ಕರೆದಿದ್ರು. ಕರೆದಿದ್ದಾಗ ಎಲ್ಲರಿಗೂ ಶಾಲ ಹಾಕ್ತಾಯಿದ್ರು, ನಮಗೂ ಶಾಲ ಹಾಕಿ ಇದು ಮಾಡಿದ್ರು. ನಮಗೆ ಅದು ನಾವು ಹಳೆ JDSನಿಂದ ನಾವು ಬಂದಿರತಕ್ಕಂಥ ಕಾರ್ಯಕರ್ತರು, ಅದಕ್ಕೋಸ್ಕರ ನಾವು ಅದಕ್ಕೆ ನಮ್ಮ ಮನಸ್ಸು ಒಪ್ಪಿಲ್ಲ. ನಾವು ಅದಕ್ಕೆ ವಾಪಸ್ ಬಂದ್ಬಿಟ್ಟರು.
ಸರ್, ರೀಸೆಂಟ್ ಆಗಿ ನೀವು ಜಿಲ್ಲಾ JDS ಕಚೇರಿ ಹತ್ರ ಮೊನ್ನೆ ಸಭೆ ಕರೆದಿದ್ದೀರಾ. ವಿರೋಧಿಗಳು ಹೇಳ್ತಾರೆ ಒಂದು 60ರಿಂದ 70 ಜನ ಮಾತ್ರ ಸೇರ್ಕೊಂಡವ್ರು, ಅವರೆಲ್ಲ ನಮ್ಮವರೇ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನಿಲ್ಲ, ನಮಗೆ ಕುಮಾರಸ್ವಾಮಿಯವರು ಫೋನಿನ ಮೂಲಕ ನಮಗೆ ಮಾತಾಡಿ, ನಾವು ಗ್ರಾಮಾಂತರಕ್ಕೆ 20 ತಾರೀಕು ಮೇಲೆ ಯಾವ್ದಾನ 23, 28 ಯಾವುದೋ ಒಂದು ಡೇಟ್ ಕೊಡ್ತೀವಿ, ಬರ್ತೀವಿ, ನೀವೆಲ್ಲ ಮುಖಂಡರುಗಳೆಲ್ಲ ಆ ಸಭೆ ಸೇರಿ ಅಂತ ಹೇಳಿದರು. ಸಭೆಯಲ್ಲಿ ಜನ ಎಲ್ಲ ಸೇರಿತ್ತು. ಯಾರೋ ಕಿಡಿಗೇಡಿಗಳು 50 ಜನ 60 ಜನ ಬಂದಿದ್ರು ಅಂತ ಹೇಳಿ ಇದು ಮಾಡಿದ್ದಾರೆ. ಆಯಿತು, ಸಂತೋಷ. ಈಗ ಭತ್ತ ಬೆಳೀತಾರೆ, ಒಂದು ಎಕರೆಯಲ್ಲಿ 40 ಮೂಟೆ ಭತ್ತ ಬೆಳೀತಾರೆ ಅಂತ ಇಟ್ಕೊಳ್ಳಿ. ಅದ್ರಲ್ಲಿ 40 ಬೀಜನ 40 ಎಕರೆ 40 ಮೂಟೆನೂ ಬಿತ್ತನೆ ಮಾಡಲ್ಲ, 20 ಮೂಟೆನೇ ಬಿತ್ತನೆಗೆ ಅಂತ ಹೇಳಿ ಮಾಡೋದು. ಈಗ 20 ಮೂಟೆನೇ ನಾವು ಇರ್ತಕ್ಕಂಥ ಲೀಡರ್ಗಳು ಆ 20 ಮೂಟೆ ಬಿತ್ತನೆ ಮಾಡಿದಾಗ ಅದರಲ್ಲೇ ತೆಗಿತಕ್ಕಂಥ ಬೆಳೆ ಇದೆ.
ಟೋಟಲಿ ತಾಲೂಕಿನಲ್ಲಿ ನೀವು ಹೇಳೋ ಪ್ರಕಾರ JDS ಇನ್ನು ಭದ್ರ ಬುನಾದಿಯಾಗಿದೆ, ಇದು ಬಿತ್ತನೆ ಭತ್ತದ ರೀತಿ ಮತ್ತೊಮ್ಮೆ ಚಿಗುರೊಡೆಯುತ್ತೆ ಅಂತ ಹೇಳ್ತಾ ಇದ್ರ.
ಸತ್ಯವಾಗ್ಲೂ ಅದರಲ್ಲಿ ಅನುಮಾನನೇ ಇಲ್ಲ. ಯಾಕೆ ಅಂತಂದ್ರೆ ಮೊದಲಿನಿಂದಲೂ ಎಚ್ ನಿಂಗಪ್ಪನವರ ಕಾಲಿಂದಲೂ ಅದು ನಮ್ಮ JDS ಭದ್ರಕೋಟೆ ಇದು. ಅದರಿಂದ ಯಾವುದೇ ಕಾರಣಕ್ಕೂ ಯಾರೋ ಪಾಪ ಕೆಲವರೆಲ್ಲ ಇದು ಇದಿಲ್ದಲೇ ಇದ್ದು ಇಲ್ಲಿ ಯಾರೋ ನಮ್ಗೆ ಲೀಡರ್ ಇಲ್ಲ ಇದಿಲ್ಲ ಅಂತ ಹೇಳಿ ಹೋಗಿರ್ಬೋದು, ಸಹಜ, ಇಲ್ಲ ಅಂತಲ್ಲ. ಈಗ 23 ಕಳೀಲಿ, ಆಮೇಲೆ ಮುಂದಿನ ನಡೆ ನೀವೇ ನೋಡಿರಂತೆ.
23ನೇ ತಾರೀಕು ಕುಮಾರಸ್ವಾಮಿ ಅವರು ಬರೋ ಕಾರ್ಯಕ್ರಮಕ್ಕೆ ಸುಮಾರು ಎಷ್ಟು ಜನ ಭಾಗಿಯಾಗ್ಬೋದು ಅಂತಿದೆ?
ಈಗ ಫಂಕ್ಷನ್ ಬೇರೆ ದಿವಸ ಫಿಕ್ಸ್ ಮಾಡ್ತೀವಿ. ಈಗ ಬಂದು ಈ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಲೀಡರ್ಗಳನ್ನೆಲ್ಲ ಕರೆಸಿ ಮಾತುಕತೆ ನಡೆದು ಆಮೇಲೆ ಒಂದು ಫಂಕ್ಷನ್ ಜೋರಾಗಿ ಮಾಡ್ತೀವಿ. ಅದೇ ರೀತಿ ಈಗ ನಮ್ಮ ನಾಯಕರಾದಂಥ ಎಚ್ ನಿಂಗಪ್ಪನವರು ಸಹ ಒಲವು ತೋರಿದ್ದಾರೆ, JDS ಬರ್ತಾರೆ ಅಂತ ಒಂದು ರೂಮರ್ ಇದೆ. ಅದು ನೋಡೋಣ, ಕಾದ್ ನೋಡ್ತೀವಿ. ಬಂದಾಗ ನಮಗೆ ನಾವು ಅವರು ಕರ್ಕೊಂಬಂದು ಜಿಲ್ಲಾಧ್ಯಕ್ಷರು ಮಾಡ್ಕೊಂಡು ಮುಂದಿನ ಯಾರು ನಮ್ಮ ನಾಯಕರು ಸೂಚಿಸ್ತಾರೆ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಕೊಳಕ್ಕೆ ನಾವು ಒಲವು ತೋರ್ತೀವಿ. ಇಲ್ಲ ಅಂತಂದ್ರೆ ನಮ್ಮ ಏನು ಗ್ರಾಮಾಂತರದಲ್ಲಿ ಲೀಡರ್ಗಳಿದ್ದಾರೋ ಅಂಥವ್ರನ್ನೇ ನಾವೇನೇ ಆಯ್ಕೆ ಮಾಡ್ಕೊತೀವಿ.
ಇದನ್ನೆಲ್ಲ 23ನೇ ತಾರೀಕು ಖಂಡಿತ ನಿರ್ಧಾರ ಬರುತ್ತೆ ಅಂತ ನಿಮ್ಮ
23 ಅಂದರೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಕುಮಾರಸ್ವಾಮಿ ನಮಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದಾರೆ. ಅದನ್ನು ನಾವು ಜಿಲ್ಲಾ ಕಮಿಟಿ ಎಲ್ಲ ಸೇರ್ಕೊಂಡು ಮಾತನಾಡಿ ಯಾವ ಡೇಟ್ಗೆ ಅಂತೇಳಿ ಫಿಕ್ಸ್ ಮಾಡ್ತೀವಿ ನಾವು.